ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ asha Naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆವಾಗಲೇ ಹತ್ತುವರೆ ಟೈಮ್ ಹತ್ತತ್ರ ಆಗ್ತಾ ಇದೆ. ಇವತ್ತು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ವಾರ ಪೂಜೆ ಎಲ್ಲ ಆಯಿತು, ರಾಯರ ಪೂಜೆ ಎಲ್ಲ ಮುಗಿಸಿ ತಿಂಡಿನೂ ಕೂಡ ತಿಂದು ಕೂತಿದ್ದೀನಿ. ತಿಂಡಿಗೆ ನಾನು ಉಪ್ಪಿಟ್ಟನ್ನ ಮಾಡಿದ್ದೆ. ಇವತ್ತು ಲೈಟಾಗಿ ಸ್ವಲ್ಪ ಉಪ್ಪಿಟ್ಟನ್ನ ಮಾಡಿದ್ದೆ. ಕರೆಕ್ಟಾಗಿ ಅಲ್ಲಲ್ಲಿಗೆ ಆಯಿತು. ಉಪ್ಪಿಟ್ಟು ಅಂತಂದರೆ ನಮ್ಮ ಮನೇಲಿ ಬೇಜಾರು ಮಾಡ್ತಾರೆ ಉಪ್ಪಿಟ್ಟು ತಿನ್ನೋಕ್ಕೆ. ಇವನಂತೂ ಸಖತ್ ಬೇಜಾರು ಮಾಡ್ತಾನೆ ನನ್ನ ಮಗ. ಇವತ್ತು ಇವನು ಸ್ಕೂಲ್ಗೆ ಹೋಗಿಲ್ಲ, ಯಾಕೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್, welcome back. ನನ್ನ ಹಳೆಯ ವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಇವತ್ತು ನಾವು ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಶಾಪಿಂಗ್ ಅಂತ ಹೇಳಿದ್ರೆ, ನನ್ನ ಮಗಂದು ನಾಳೆ ಬರ್ತಡೇ ಇದೆ. ನಾಳೆ ಇವತ್ತು ಬರ್ತಡೇ ಇದೆ. ಅದಕ್ಕೋಸ್ಕರ ಇವನ್ನ ಕೂಡ ಸ್ಕೂಲ್ಗೆ ಕಳಿಸಿಲ್ಲ, ಇವನ್ನ ಜೊತೇಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದೇ ಸಮ ಹಿಂಸೆ, ಅಮ್ಮ ಯಾವಾಗ ಹೋಗೋಣ ಯಾವಾಗ ಹೋಗೋಣ ಅಂತ. ನಮಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಗಡಿ ಬಿಡಿಲಿ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ನವೀನ್ ಡ್ಯೂಟಿಗೆ ಹೋಗಿದ್ದಾರೆ, ಅವರು ಕೂಡ ಹಾಗೆ ನಂಗೆ ಸ್ವಲ್ಪ ಕೆಲಸ ಇದೆ, ಹೋಗಲೇಬೇಕು, ಮುಗಿಸ್ಕೊಂಡು ಮಧ್ಯಾಹ್ನದಷ್ಟೊಳಗೆ ಬರ್ತೀನಿ, ನೀವು ಬನ್ನಿ ಅಂತ ಹೇಳಿದ್ದಾರೆ. ಈಗ ನಾನು ಹೊರಡ್ತಾ ಇದ್ದೀನಿ. ಹಾಗೆ ಆ ಅಕ್ಕನ ಮಕ್ಕಳು ಇಬ್ಬರು ಮತ್ತು ಎರಡನೇ ಅಕ್ಕ ಅವಳು ಕೂಡ ಬರ್ತಾ ಇದ್ದಾಳೆ. ಅವ್ರ ಫೋನ್ಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಫೋನ್ ಮಾಡಿದ ತಕ್ಷಣ ನಾನು ಹೊರಡಬೇಕು ಅಷ್ಟೇ. ನಾನು ನನ್ನ ಮಗ ಕೂಡ ಇಬ್ಬರು ಹೋಗ್ತಾ ಇದ್ದೀನಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋವನ್ನು ವಿಡಿಯೋ ನೋಡಿ. ಯಾಕೆ ಅಂತ ಹೇಳಿದ್ರೆ ನಾವೇನು ಶಾಪಿಂಗ್ ಮಾಡ್ತೀವಿ, ಏನೆಲ್ಲ ತೊಗೋತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಇಡೀ ದಿನ ನಾನು ನಿಮ್ಮ ಜೊತೆ ಹೇಗೆಲ್ಲ ಇರ್ತೀನಂತ ಶೇರ್ ಮಾಡ್ಕೋತೀನಿ. ಓಕೆ, ಹಾಗೆ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ಅಂಬಲ್ ಹಂಬಲ್ ರಿಕ್ವೆಸ್ಟ್ನ ಮಾಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಯಾವ ಥರ ವೀಡಿಯೋ ಬೇಕು ಅಂತ ನೀವು ನನಗೆ ಕಮೆಂಟ್ ಮೂಲಕ ಹೇಳಿದ್ರೆ ನಾನು ಅದೇ ಥರ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಫ್ರೆಂಡ್, ಏನು ಗೊತ್ತಾ, ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಇದೆ. ತಲೆನೋವು ತಲೆನೋವು ಎಡ್ಡು ಫುಲ್ ತಲೆ ನೋವು ಬಂದ್ಬಿಟ್ಟಿದೆ. ಏನಕ್ಕೆ ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಹಿಡ್ದಂಗೆ ನಾನು ಸುಮಾರು ಒಂದು ಹತ್ತು ಹನ್ನೆರಡು ದಿನದಿಂದ ಒಂದೇ ಸಮ ತಲೆಗೆ ನೀರು ಹಾಕ್ತಾಯಿದ್ದೀನಿ, ನೀರು ಇಕ್ಕೋತಾ ಇದ್ದೀನಿ ತಲೆಗೆ. ಅದಕ್ಕೋಸ್ಕರ ತಲೆನೋವು ಬಂದ್ಬಿಟ್ಟಿದೆ. ಇವತ್ತು ಬೆಳಿಗ್ಗೆ ಕೂಡ ಹೇಳೋಕ್ಕಾಗಲಿಲ್ಲ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಸ್ವಲ್ಪ ನನ್ನ ಮುಖ ಕೂಡ ಡಲ್ಲಾಗಿದೆ, ಅಷ್ಟು ಹುಷಾರು ತಪ್ಪಿಟ್ಟಿದ್ದೀನಿ, ಅಷ್ಟು ತಲೆನೋವು ಬಂದ್ಬಿಟ್ಟಿದೆ. ಎಷ್ಟು ತಲೆನೋವು ಅಂದರೆ ಸಿಕ್ಕಾಪಟ್ಟೆ ತಲೆನೋವು. ಆದರೂ ಕೂಡ ಸಿಟ್ಟಿಂಗ್ ಹೋಗಲೇಬೇಕು, ಇಲ್ಲಾಂತಂದರೆ ಇವ್ನು ಸ್ವಲ್ಪ ಹಠ ಮಾಡ್ತಾನೆ. ಇವತ್ತು ಸ್ಕೂಲ್ಗೂ ಕೂಡ ರಜಾ ಹಾಕಿ ಉಳಿಸ್ಕೊಂಡಿದ್ದೀನಿ. ನಡಿಯಪ್ಪ ಇವತ್ತು ತೊಗೊಟ್ಬಿಡ್ತೀನಿ, ಇನ್ನು ನಾಳೆ ಅಂತ ಹೇಳಿದ್ರೆ ನಾಳೆನೇ ಅವ್ನು ಬರ್ತಡೇ, ಏನೂ ಮಾಡೋಕ್ಕಾಗಲ್ಲ, ನಾಳೆ ನಾಳೆ ಅಂತ ಅಂದ್ಕೊಂಡು ಹೋಗೋಕ್ಕಾಗಲ್ಲ, ಬಂದೇ ಬಿಡ್ತು ಅವ್ನು ಬರ್ತಡೇ. ಇನ್ನು ಬೇಜಾರು ಮಾಡ್ಕೋತಾನೆ, ನೀವು ನಮ್ಮ ಬರ್ಡೇಗೆಲ್ಲ ನೀವು ಶಾಪಿಂಗ್ ನಂಗೆ ಮಾಡಿಸ್ಲಿಲ್ಲ, ಬಟ್ಟೆ ಏನೂ ತೊಗೊಡ್ಲಿಲ್ಲ ಅಂತ. ಅವನಲ್ಲಿ ಎಷ್ಟಿದೆ ಏನೇನೋ ಇದೆ, ಅದಕ್ಕೋಸ್ಕರ ನಾವು ಏನೂ ಬೇಡ ಕಣಪ್ಪ, ಬರೀ ಬಟ್ಟೆ ಒಂದು ತಗೋ ಅಷ್ಟೇ, ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತೊಗೊಳ್ವೆ, ಈಗ ಟೈಮ್ ಇಲ್ಲ ನಮಗೂ ಕೂಡ ಅಂತ ಹೇಳಿದೆ. ನಿಮಗೆ ಗೊತ್ತೇ ಇದೆ, ಅಕ್ಕನ ಮನೆಯಲ್ಲಿ ಇಲ್ಲಿ ಇಲ್ಲಿ ಹಬ್ಬ ಅದು ಇದು ಅಂತ ಹೇಳಿ ಟೈಮೇ ಆಗಲಿಲ್ಲ. ಈ ನಡುವೆ ಟೈಮೇ ಸಿಗ್ತಾಯಿಲ್ಲ, ಬರೀ ಅದು ಇದು ಅನ್ನೋದೇ ಆಗೋಗಿದೆ. ಅದಕ್ಕೋಸ್ಕರ ಬೇಗನೆ ಹೋಗಿ ಶಾಪಿಂಗ್ ಮಾಡಬೇಕಿತ್ತು ಎರಡು ದಿನ ಮೂರು ದಿನ ಅಂತ, ಆದರೆ ನಮ್ಮ ಕೈಲಿ ಆಗಲೇ ಇಲ್ಲ. ಆದರೂ ಇವತ್ತು ಕೂಡ ನವೀನ್ ನೋಡೋಣ ಸಂಜೆ ನೋಡೋಣ ಅಂತ ಹೇಳಿದ್ರು. ಸಂಜೆ ಎಲ್ಲ ಆಗಲ್ಲ ರೀ, ಬೇಜಾರು ಮಾಡ್ಕೋತಾನೆ, ಇವತ್ತೇ ಹೋಗಬೇಕು ಅಂತ ಹೇಳಿದೆ. ಅಕ್ಕೋರು ಕೂಡ ನಾನು ಬರ್ತೀನಿ ಅಂತ ಹೇಳಿದ್ಲು ಅಕ್ಕ. ಹಾಗೆ ಮಕ್ಕಳು ಕೂಡ ಬರ್ತಾಯಿದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಯಾಕೆ ಆ ಮಕ್ಕಳು ಎಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಕಡೆ ಸೊ ಯಾರು ಸತ್ತೋದ್ರೆ ಅವರಿಗೆ ಬಡ್ಸ್ ಬಟ್ಟೆ ಕೊಡಿಸೋ ಅಂಥದ್ದು ಇರುತ್ತೆ. ಅದಕ್ಕೋಸ್ಕರ ಭಾವನಿಗೆ ಮಕ್ಕಳಿಗೆಲ್ಲ ಬಟ್ಟೆ ಕೊಡ್ಸೋಣ ಅಂತ. ಅಕ್ಕನಿಗೂ ಕೂಡ ಸೀರೆ ಆಲ್ರೆಡಿ ಎರಡನೇ ಅಕ್ಕ ತೆಗೆದು ಬ್ಲೌಸ್ನು ಕೂಡ ಹೊಲೆ ಕೊಟ್ಟಿದ್ದಾಳಂತೆ. ಅದಕ್ಕೋಸ್ಕರ ನಾವು ಬಟ್ಟೆ, ಭಾವನ ಬಟ್ಟೆ, ಮಕ್ಳಿಗೆ ಬಟ್ಟೆ ತಗೊಳ್ಳೋಣ, ಹಾಗೆ ಇವನಿಗೂ ಕೂಡ ಅಲ್ಲೇ ಬರ್ಡೇಗೆ ತಗೊಟ್ಬಿಡೋಣ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಬರ್ಡೇ ಶಾಪಿಂಗ್ ಎಲ್ಲ ಹೇಗಿರುತ್ತೆ ಬರ್ತಡೇ ಶಾಪಿಂಗ್ ಅಂತ ನೀವು ನೋಡಿ, ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಎಲ್ಲೂ ಕೂಡ ನೋಡಿ. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿದ್ದೀನಿ ಬೆಳಗ್ಗೆನೇ ಎದ್ದು. ನಾವು ಒಂದು ಹುಷಾರಿಲ್ಲ, ನಮಗೆ ಆಗಲ್ಲ ಅಂತ ಹೇಳಿ ಮಲ್ಕೊಂಡ್ರು ಕೆಲಸ ಇಲ್ಲಿ ನಡೆಯಲ್ಲ, ನಾವೇ ಕೂಡ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ, ಕೆಲಸ ಆಗಿದ್ದೇ ಇರುತ್ತೆ. ಇವಾಗ ಟೈಮ್ ಆಗ್ತಿದೆ, ಫೋನ್ ಕಾಲ್ ಬರ್ತಾ ಇದೆ. ಓಕೆ, ಹೊರಡ್ತೀನಿ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಫೈನಲಿ ರೆಡಿ ಆದೆ. ಅಕ್ಕವರು ಕೂಡ ಬರ್ತಾ ಇದ್ದಾರಂತೆ, ಮಕ್ಕಳು ಕೂಡ ಆವಾಗಲೇ ಆಲ್ರೆಡಿ ಹೊರಟಿದ್ದಾರಂತೆ. ಬಸ್ಸು ಬರ್ತಾವ್ರೆ, ನಾವು ಕೂಡ ಬಸ್ಗೆ ಹೋಗಬೇಕು. ನವೀನ್ ಕೂಡ ಫೋನ್ ಮಾಡಿದೆ, ಬನ್ನಿ ನಾನು ಬರ್ತೀನಿ, ಒಂದು ಒಂದೂವರೆ ಒಂದು ಗಂಟೆ ಅಷ್ಟರೊಳಗೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಸರಿ ಅಂತ ಹೇಳಿದೆ. ಇವಾಗ ನಾವು ಕೂಡ ಹೊರಡ್ತಾ ಇದ್ದೀನಿ ನೋಡಿ.
ಜರ್ಕಿನೇ ಹಾಕೋಬಿಟ್ಟೆ, ಏಕೆಂದರೆ ಸಿಕ್ಕಾಪಟ್ಟೆ ಗಾಳಿ ಚಳಿ ಇದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಜರ್ಕಿನೇ ಹಾಕೋಬಿಟ್ಟೆ. ತುಂಬ ಚಳಿ ಇದೆ, ಇದಾದರೆ ಸ್ವಲ್ಪ ಬೆಚ್ಚಗಾಗುತ್ತೆ ಅಂತ ಹೇಳಿ. ಏಕೆಂದರೆ ಫಸ್ಟೇ ನನಗೆ ಚಳಿ ಅಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಇವಾಗ ಹೊರಡೋದಷ್ಟೇ. ನನ್ನ ಮಗ ಆಗಲೇ ಹೋಗಿ ಮುಂದೆ ನಿಂತ್ಬಿಟ್ಟಿದ್ದಾನೆ, ಅಮ್ಮ ಬೇಗ ಬನ್ನಿ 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 ಅಂತ. ಹಾಂ, ಓಕೆ, ಹೊರಡೋಣ. ಚೆನ್ನಾಗವೆ ಸ್ಲಿಪ್ಪರ್ಗಳು. ಹ್ಞೂ, ಸ್ಲಿಪ್ಪರು ಬರ್ತಾನೆ ಹಿಂಗೆ ಆಡ್ಕೊಂಡು ಅಮಿತ್
ಒಂದು ಬ್ಯಾಗು, ಸೈಡ್ ಬ್ಯಾಗು.
ಹಾ, ತೆಗಿಸ್ಕೊಂಡಿಯವ? ಹಾ, ಹಾಕಂದಿಯಾ? ನೀನ್ ಹೇಳ್ತಾ ಇದೀಯ ಅಂಗಡಿ ಇಲ್ಲೇ ಇರೋದು ಎಲ್ಲಿರೋದು, ಗರುಡ ಮಾಲು ಗರುಡ ಮಾಲು ಅಂತಿದ್ಯಾ, ನೆಟ್ ಕೇಳ್ತಾ ಇಲ್ಲ.
ಗೊತ್ತಾ, ಅಲ್ಲೇ ಹೋಗೋಣ ಫಸ್ಟ್ ಅಲ್ಲಿಗೆ ಗರುಡಮ್ಮನ್ಗೆ.
ಚಿಕ್ಕಪ್ಪ ಬರೋದ್ ಬೇಡವಾ ಅಂತ ಕೊಡಕ್ಕೆ?
ಚಿಕ್ಕಪ್ಪ ಎಲ್ಲೈತೆ?
ಚಿಕ್ಕಪ್ಪ ಕೆಲ್ಸಕ್ಕೆ ಹೋಗೋದೇ ಬರ್ತದೆ, ಎಂಟು ಮುಗಿಸ್ಕೊ ಬರ್ತೀನಿ ಅಂತ ಹೇಳದೆ.
ಎಷ್ಟೊತ್ತು ಬರೋದು?
ಹೇ, ಇನ್ನೇನಿನ್ನೊಂದು ಗಂಟೆ ಟೈಮ್ ಚಿಕ್ಕಪ್ಪನು ಬರ್ತದೆ, ಚಿಕ್ಕಮ್ಮ ಬರೋಷ್ಟ್ರೊಳಗೆ. ಆ ಬಂದು ತಿರ್ಗಿ ಮೂರ್ ಗಂಟೆ ಮೂರುವರೆ ಹೋಗ್ಬೇಕು ನಾನು, ಒಂದು ಬರ್ಬೇಕು ತಾನೆ ಬೇಗ.
ಆಯ್ತು.
ಹಾಗೆ ಕೂಡ ನಾನು ಹೋಗೋಷ್ಟ್ರೊಳಗೆ ಮಕ್ಕಳೆಲ್ಲ ಬಂದು ಸಿಟಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರು. ಇನ್ನು ಎರಡನೇ ಅಕ್ಕ ಬಂದಿರಲಿಲ್ಲ. ಸರಿ ಆಯಿತು ಬನ್ನಿ ನಾವು ಅಂಗಡಿಗೆ ಹೋಗಿರೋಣ, ಅವಳು ಬರ್ತಾಳೆ ಅಲ್ಲಿಗೆ ಅಂತ ಹೇಳಿದೆ. ಸರಿ ಅಂತ ಅಷ್ಟೊತ್ತಿಗೆ ಅವಳು ಕೂಡ ಫೋನ್ ಮಾಡಿದ್ಲು, ನೀವು ಹೋಗಿ ಸೆಲೆಕ್ಷನ್ ಮಾಡ್ತಾಯಿರಿ ಬಟ್ಟೆ ಎಲ್ಲನೂ, ನಾವು ಬತ್ತೆ ಬರ್ತೀನಿ, ಸ್ವಲ್ಪ ಲೇಟ್ ಆಯಿತು ಬರೋದು ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾವು ಆಟೋ ಮಾಡಿಕೊಂಡು ಹೋದ್ವಿ. ಎಲ್ಲಿಗೆ ಹೋದ್ವಿ ಅಂತ ಹೇಳಿದ್ರೆ ಯುವರಾಜ್ ಸಿಲ್ಕ್ಗೆ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಬಟ್ಟೆ ಎಲ್ಲ ಬಂದಿದೆ, ಸೀರೆ ಮತ್ತು ಬಟ್ಟೆ ಎಲ್ಲ ಇದೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅಲ್ಲಿಗೆ ಹೋಗೋಣ ಅಂತ ಮಕ್ಕಳು ಕೂಡ ಹೇಳಿದ್ರು. ಆವಾಗಲೇ ಒಂದು ಸಲ ಹೋಗಿ ಏನಿಲ್ಲ ಸಿಂಪಲಾಗಿ ತೊಗೊಬಂದಿದ್ವಿ. ಈ ಸಲ ನೋಡೋಣ ಹೇಗೆಲ್ಲ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳಿ ಅಲ್ಲಿಗೆ ಬಂದ್ವಿ. ಫೈನಲಿ ಅಲ್ಲಿಗೆ ಬಂದ್ವಿ, ನೋಡಿದ್ವಿ. ಅಂಗಡಿ ಇದು ಬಂದು ಯುವರಾಜ್ ಸಿಲ್ಕ್. ಆಟೋದಲ್ಲಿ ಬಂದಿದ್ದು ನಾವು. ತುಂಬಾ ಚೆನ್ನಾಗಿದೆ, ದೊಡ್ಡ ಅಂಗಡಿ, ನಜರ್ಬಾದಲ್ಲಿ ಇರುವಂಥ ಅಂಗಡಿ ಇದು. ತುಂಬಾ ಚೆನ್ನಾಗಿದೆ. ಒಳಗಡೆ ಹೋದ್ವಿ, ಅಷ್ಟೇನು ರಶ್ಶು ಜನ ಏನಿಲ್ಲ ಅಂತ ಅಂದ್ಕೊಂಡ್ವಿ. ಸರಿ ಅಂತ ಹೇಳಿ ಮಕ್ಕಳಿಗೆ ನೀವು ಬಟ್ಟೆ ಎಲ್ಲ ತೊಗೊಳ್ಳಿ, ಯಾವ ಥರ ಬೇಕು ಯಾವ ಥರ ತೊಗೊಳ್ಳಿ ಅಂತ ಹೇಳಿದ್ರು. ಎನಿ ಒನ್ ಸಿಗುತ್ತೆ ಅಂತ ಕೂಡ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಮಕ್ಕಳಿಗೆ ನಾನು ನಿಮಗೆ ಯಾವ ಥರ ಬೇಕೋ ಆ ಥರ ತೊಗೊಳ್ಳಿ ಅಂತ ಹೇಳಿದೆ. ಹಾಗೆ ಇಬ್ಬರು ಹೆಣ್ಮಕ್ಳಿಗೆ ನೀವು ಫಸ್ಟು ತೊಗೊಬಿಡ್ರವ್ವ, ಆಮೇಲೆ ಬೇಕಾದರೆ ನೋಡೋಕ್ಕಾಯ್ತದೆ ಮಕ್ಕಳಿಗೆ ಅಂತ ಹೇಳಿದೆ, ಗಂಡು ಮಕ್ಕಳಿಗೆ ಅಂತ ಹೇಳಿದೆ. ಅವರು ಕೂಡ ಸೆಲೆಕ್ಷನ್ ಮಾಡ್ಕೋತಾ ಇದ್ರು. ನಾವು ನೋಡಿದ್ವಿ.
ತುಂಬ ಚೆನ್ನಾಗಿ ಡ್ರೆಸ್ ಎಲ್ಲ ಬಂದಿತ್ತು. ಇವಾಗ ಬಂದಿರೋದು ಟ್ರೆಂಡು ತಗೊಳ್ಳಿ, ತುಂಬ ಚೆನ್ನಾಗಿದೆ. ಬೆಳಿಗ್ಗೆ ಬಂದಿರೋದು ಇದು, ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಬಿಡಿ ಅಂತ ಹೇಳಿ ನೋಡ್ತಾ ಇದ್ಲು ನನ್ನ ಚಿಕ್ಕ ಮಗಳು. ನೋಡಿ ಸೆಲೆಕ್ಷನ್ ಮಾಡ್ಕೋತೀನಿ ನಾನು ಫಸ್ಟು ಅಂತ ಹೇಳಿ ಅವಳು ತಗೋತಾ ಇದ್ಲು. ಒಂದೊಂದಾಗಿ ಒಂದೊಂದಾಗಿ ತೆಗ್ದಾಕ್ತಿದ್ದಂಗೆ ನೋಡಿದ್ಲು. ಅವಳಿಗೆ ಯಾವುದು ಯಾವುದು ಕೂಡ ಇಷ್ಟ ಆಗಲಿಲ್ಲ. ಸರಿ ಬೇರೆ ಯಾವ್ದಾದ್ರು ಪ್ಯಾಟ್ರನ್ ಬಂದಿದ್ದರೆ ತೆಕ್ಕೊಡಿ ಅಂತ ಹೇಳಿದ್ವಿ. ಸರಿ ಆಯಿತು, ಇದು ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಅಂತ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ಆದರೆ ಅವಳಿಗೆ ಯಾಕೋ ಕಾರಣ ಇಷ್ಟ ಆಗಲಿಲ್ಲ. ಆಮೇಲೆ ಸೈಜು ಕೂಡ ಅವಳಿಗೆ ಕರೆಕ್ಟಾಗಿ ಸಿಗಲಿಲ್ಲ. ಬೇಡ ಚಿಕ್ಕಮ್ಮ, ಇದು ಯಾಕೋ ಇಷ್ಟ ಆಗ್ತಾಯಿಲ್ಲ, ಬೇರೆ ಯಾವುದಾದ್ರೂ ತೆಗ್ದಾಕಿ ಅಂತ ಹೇಳಿದ್ಲು. ಸರಿ ಆಯಿತು, ಇದು ತುಂಬ ಚೆನ್ನಾಗಿದೆ ನೋಡಿ ಅಂತ ಹೇಳಿದ್ರು. ಒಂದೊಂದಾಗಿ ಒಂದೊಂದಾಗಿ ತೆಗ್ದಾಕ್ತಾನೆ ಹಿಂಗಿದ್ದಂಗ್ಲಿ ಇದು ಬೇಡ ಅದು ಬೇಡ ಇದು ಬೇಡ ಬೇಡ ಅಂತ ಅಂತಾನೆ ಇದ್ಲು. ನಾನು ಕೂಡ ಆಯಿತು, ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋ ಅಂತ ಹೇಳಿದೆ. ಅವಳು ಫಸ್ಟು ಸೆಲೆಕ್ಟ್ ಮಾಡ್ಕೊಬಿಡಲಿ, ಒಬ್ಬರು ಸೆಲೆಕ್ಟ್ ಮಾಡಲಿ, ಆಮೇಲೆ ಇನ್ನೊಬ್ಳಿಗೆ ತೋರಿಸ್ತೀನಿ ಅಂತ ಅಂಗಡಿಯವರು ಕೂಡ ಹೇಳಿದ್ರು. ಸರಿ ಆಯಿತು, ಅವಳಿಗೆ ತೋರಿಸಿ ಅಂತ ಹೇಳಿದ್ರು. ಅವ್ರಿಗೂ ಕೂಡ ಕನ್ಫ್ಯೂಸ್ ಆಗುತ್ತಲ್ವ, ಸೈಜ್ ಇಬ್ರಿಗೂ ಬೇರೆ ಬೇರೆ ಥರ ಸೈಜ್ ಇರುತ್ತಲ್ವ, ಅದಕ್ಕೋಸ್ಕರ ಸರಿ ಅಂತ ಹೇಳಿ ಒಂದು ಡ್ರೆಸ್ ತೊಗೊಂಡ್ಲು, ಯೆಲ್ಲೋ ಕಲರ್ದು. ಇದು ಚೆನ್ನಾಗಿದೆ ಅಂತ ಇಷ್ಟಪಟ್ಲು. ಆದರೆ ನಮಗೆ ಯಾಕೋ ಕಣೆ ಅದು ಚೆನ್ನಾಗಿ ಕಾಣಿಸ್ಲಿಲ್ಲ, ಎಲ್ಲೋ ಎಲ್ಲೋ ಚೆನ್ನಾಗಿಲ್ಲ, ಡಿಸೈನ್ಸ್ ಎಲ್ಲ ಚೆನ್ನಾಗಿತ್ತು, ಆದರೆ ನಮಗೆ ಇಷ್ಟ ಆಗಲಿಲ್ಲ.
ಇಲ್ಲೆಲ್ಲ ಸೀರೆ.
ಓ ಸೀರೆ ನೋಡ್ತೀಯ ನೀನು, ಡ್ರೆಸ್ ತಗೋತೀಯ? ಸೀರೆಗೆ ಯಾಕೆ ಹೋಯ್ತಾ ಇದೀಯಾ? ಹಾಗೆ ಬೇರೆ ಕಡೆ ನೋಡೋಣ, ಅಲ್ಲಿ ಯಾವ ಥರ ಡಿ ಡ್ರೆಸ್ಗಳೆಲ್ಲ ಇದೆ ಅಂತ ಬೇರೆ ಕಡೆ ಬಂದ್ವಿ, ನೋಡಿದ್ವಿ. ಆದರೆ ಕೂಡ ಅಲ್ಲೂ ಕೂಡ ಇಷ್ಟ ಆಗಲಿಲ್ಲ. ನನ್ನ ಚಿಕ್ಕ ಮಗಳು ಆಲ್ರೆ ಆಲ್ರೆಡಿ ಅಲ್ಲೇ ಕೂಡ ಸೆಲೆಕ್ಟ್ ಮಾಡು ಅಂತ ಇಟ್ಕೊಂಡ್ಲು, ನನಗಿದೆ ಸಾಕು ಚೆನ್ನಾಗಿದೆ ಅಂತ. ಇನ್ನು ದೊಡ್ಡೋಳಂತೂ ಅಲ್ಲಿ ಇಲ್ಲಿ ಅಂತ ಓಡಾಡ್ತಿದ್ಲು. ಯಾಕೆಂದರೆ ಅವಳಿಗೆ ಸ್ವಲ್ಪ ಒಪ್ಸೋದು ಕಷ್ಟ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದೇ ತೊಗೋಬೇಕು ಅವಳು. ಹಾಗಾಗಿ ಅವಳಿಗೆ ಒಪ್ಸೋದು ಕಷ್ಟ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಳ್ಳಿ ಅಂತ ನಾವು ಸುಮ್ಮನೆ ಆಗ್ಬಿಟ್ಟೆ. ಯಾಕೆಂದರೆ ನಾವು ಅದು ತಗೋ ಇದು ತಗೋ ಅಂತ ಹೇಳಿದ್ರೆ ಅವಳು ಸ್ವಲ್ಪ ಕೋಪ ಮಾಡ್ಕೋತಾಳೆ, ನನಗೆ ಬಟ್ಟೆನೇ ಬೇಡ ಏನು ಬೇಡ ನನಗೆ ಅಂತಾಳೆ. ಸರಿ ಆಯಿತು, ನಿನ್ಗೆ ಯಾವುದು ಚೆನ್ನಾಗಿರುತ್ತೆ, ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ತಗೋ ಅಂತ ನಾನು ಹೇಳಿದೆ. ಸರಿ ಅಂತ ಅವಳು ಕೂಡ ನೋಡ್ತಾ ಇದ್ಲು.
ಇನ್ನು ಅವಳು ದೊಡ್ಡೋಳು ಅಲ್ಲೂ ಕೂಡ ಇಷ್ಟಪಡಲಿಲ್ಲ, ಅಲ್ಲೂ ಚೆನ್ನಾಗಿಲ್ಲ ಅಂದ್ಕೊಂಡು ಬಂದ್ಲು. ಚಿಕ್ಕವಳು ಎಲ್ಲಿ ತಗೊಂಡ್ಲು ಅಲ್ಲೇ ಬಂದು ಒಂದೆರಡು ಮೂರು ತೆಗೆಸಿ ನೋಡಿದ್ಲು. ನನಗೆ ಕ ಪರ್ಫೆಕ್ಟ್ ಐತೆ, ಇದು ಚೆನ್ನಾಗೈತೆ ಅಂತ ಅನ್ನಿಸ್ತೇನೋ ಅವಳಿಗೆ. ಸರಿ ಆಯಿತು ಚಿಕ್ಕಮ್ಮ, ಇದೇ ಚೆನ್ನಾಗಿದೆ, ನಾನು ತಗೋತೀನಿ ಅಂತ ಹೇಳಿದ್ಲು. ಅಕ್ಕ ಅಂತೂ ನಾವು ಅವಳು ಚಿಕ್ಕವಳಿಗೆ ಸೆಲೆಕ್ಟ್ ಮಾಡಿದ್ಮೇಲೆ ಬಂದ್ಲು. ನಾವು ಹೋಗಿ ಒನ್ ಅವರ್ ಆದಮೇಲೆ ಬಂದಿದ್ದು ಅವಳು. ನಾನು ಅವಳಿಗೆ ಬೈಕೊಂಡು ಇಷ್ಟೊಂದು ಲೇಟಾಗಿ ಬಂದಲ್ಲ ಅಂತ ಅಂದ್ಕೊಂಡು ಅಲ್ಲೂ ಕೂಡ ಸೆಲೆಕ್ಟ್ ಮಾಡಿಕೊಂಡು ಈಗ ಪಕ್ಕದ ಕೌಂಟ್ರಿಗೆ ಬಂದ್ವಿ. ಅಲ್ಲೂ ಕೂಡ ಸೆಟ್ಟು ಡ್ರೆಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅಲ್ಲೂ ಕೂಡ ಒಂದೆರಡು ನೋಡೋಣ ತಗೊಳ್ಳೋಣ ಅಂತ ಹೇಳಿ ಅಲ್ಲಿಗೆ ಬಂದರು. ಅಲ್ಲೂ ತುಂಬ ಸೆಲೆಕ್ಷನ್ ಎಲ್ಲ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲೂ ಕೂಡ ಒಂದೊಂದು ತೊಗೊಂಡ್ಲು, ಅಕ್ಕನೂ ಕೂಡ ತೊಗೊಂಡ್ಲು. ಲೇಟಾಗಿ ಬಂದರೂ ಕೂಡ ಒಂದೆರಡು ಡ್ರೆಸ್ ತೊಗೊಂಡಲ್ಲ ಬಿಡು ಅಂತ ಎಲ್ಲ ತಮಾಷೆ ಮಾಡಿಕೊಂಡು ನಗ್ತಾ ಇದ್ವಿ. ಸರಿ ಅಂತ ಹೇಳಿ ಆ ಮಗಳೊಂದು ಈ ಮಗಳೊಂದು ಎರಡೆರಡು ಜೊತೆ ಬಟ್ಟೆನ ಕೂಡ ತೊಗೊಂಡ್ರು. ತುಂಬ ಚೆನ್ನಾಗಿತ್ತು ಡ್ರೆಸ್ಸು ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಗಡಿ ದೊಡ್ಡ ಅಂಗಡಿ, ಎನಿ ಒನ್ ಸಿಗುತ್ತೆ, ತುಂಬ ಖುಷಿಯಾಗುತ್ತೆ. ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಅಲ್ಲೇ ಎಲ್ಲ ಸಿಗುತ್ತೆ. ಸ್ಯಾರಿ ಆಗ್ಬೋದು, ಡ್ರೆಸ್ ಆಗ್ಬೋದು, ಡೈಲಿ ವೇರ್ಗಾಗ್ಬೋದು, ತುಂಬ ಚೆನ್ನಾಗಿದೆ. ತುಂಬ ಸೆಲೆಕ್ಷನ್ ಇದೆ, ತುಂಬಾ ಖುಷಿಯಾಗುತ್ತೆ. ಒಂದೇ ತಾವೆಲ್ಲ ಸಿಕ್ಕಿದ್ರೆ ಒಂದು ಮದುವೆ ಶಾಪಿಂಗ್ ಆಗ್ಬೋದು, ಮತ್ತು ಇನ್ಯಾವ ಥರಕ್ಕಾರು ಸಮಾರಂಭಗಳಿಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದೇ ಕಡೆ ಹೋಗಿ ಆರಾಮಾಗಿ ತೊಗೊಂಡು ಮನೆಗೆ ವಾಪಸ್ ಬರ್ಬೋದು, ಸುತ್ತಾಡೋ ಟೆನ್ಷನ್.
ಇವಾಗ ಮೇಲ್ಗಡೆ ಹೋಗ್ತಾ ಇದೀವಿ, ಲಿಫ್ಟಲ್ಲಿ ಹೋಗ್ತಾ ಇದೀವಿ. ಮಕ್ಳಿಗೆ ಹುಡುಗರಿಗೆ ಬಟ್ಟೆ ತಗೊಳ್ಳೋಣ ಅಂತ ಹೋಗ್ತಾ ಇದೀವಿ.
ಯಪ್ಪ,
ನೋಡಿ ಎಲ್ಲ ಬಂದಿದ್ದಾರೆ.
ಎರಡನೇ ಫ್ಲೋರ್ ಇದು.
ಇವಾಗ ಬಂದ್ವಿ, ನೋಡೋಣ ಗಂಡ್ ಮಕ್ಳಿಗೆಲ್ಲ ಬಟ್ಟೆ ಎಲ್ಲಿ ಇರುತ್ತೆ ಅಂತ. ಕೆಳಗಡೆ ಅಂತೂ ತುಂಬಾ ಸೂಪರ್ ಆಗಿತ್ತು, ಸೆಲೆಕ್ಷನ್ ಅಂತೂ ಸಖತ್ತಾಗಿತ್ತು. ನಾವಂತೂ ತಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಇವಾಗ ಹುಡುಗರಿಗೆ ತಗೊಳಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನೋಡೋಣ ಹೇಗಿರುತ್ತೆ ಕಲೆಕ್ಷನ್ ಎಲ್ಲ ಅಂತ ನೋಡೋಣ. ವಾವ್, ಇಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನು ನನ್ನ ಚಿಕ್ಕ ಮಗುನ ಕೂಡ ತಗೋತಾ ಇದ್ವಿ. ನಮಗೆ ತಗೊಳ್ಳುವಾಗ ಒಂದು ಒಂದೇ ಗಲಾಟೆ, ಬರೀ ನಿಮ್ಮದೇ ಆಯಿತು ನಿಮ್ಮದೇ ಆಯಿತು, ನನಗೇನು ತಗೊಳ್ಲಿಲ್ಲ, ನನ್ನ ಬಟ್ಟೆ ನೋಡಲಿಲ್ಲ ನೀವು, ನಿಮ್ಮದೇ ಡ್ರೆಸ್ ಸೆಲೆಕ್ಷನ್ನೇ ಆಗೋಯ್ತು ಅಂತ ತುಂಬ ಕೋಪ ಮಾಡ್ಕೋತಾ ಇದ್ದ. ಸರಿ ಇವಾಗ ನಾವೆಲ್ಲ ತಗೊಂಡಾಯಿತು ಕಣಪ್ಪ, ಇವಾಗ ನಿನಗೆ ತಗೊಳ್ಳೋದು ನಡಿ ಅಂತ ಮೇಲೆ ಕರ್ಕೊಂಡು ಬಂದ್ವಿ. ಅಲ್ಲೂ ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು ಎಲ್ಲ ಕೂಡ. ಇಬ್ಬರು ಅಕ್ಕ ಅವ್ರ ಅಕ್ಕತಿರು ಇಬ್ಬರು ಕೂಡ ನಾವು ಅವನಿಗೆ ಸೆಲೆಕ್ಟ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಸೂಟ್ ಇರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ ಫ್ರೆಂಡ್ಸ್. ಬೆಡ್ ಸ್ಪ್ರೆಡ್ ಇರ್ಬೋದು, ಮ್ಯಾಟ್ಗಳಿರ್ಬೋದು, ಎಲ್ಲ ಪ್ರತಿಯೊಂದು ಸಿಗುತ್ತೆ. ತುಂಬ ಚೆನ್ನಾಗಿದೆ, ದೊಡ್ಡ ಅಂಗಡಿ, ತುಂಬಾ ಚೆನ್ನಾಗಿದೆ.
ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಈಗ ಇದೇ ಥರ ಒಂದೇ ತಾವೆಲ್ಲ ಸಿಕ್ಕಿದ್ರೆ ನಾವು ಬೇರೆ ಬೇರೆ ಅಂಗಡಿಗಳಿಗೆ ಹೋಗಿ ಸುತ್ತಾಡೋ ಅವಶ್ಯಕತೆಯೇ ಇರಲಿಲ್ಲ. ನಮಗೆ ಇಷ್ಟ ಆದರೆ ಚೆನ್ನಾಗಿದ್ದರೆ ಒಂದೇ ತಾವು ಎಲ್ಲ ಪೂರ್ತಿ ಶಾಪಿಂಗ್ ಮಾಡಿಬಿಡ್ಬೋದು ಅಂತ ನಾನು ಅಕ್ಕ ಕೂಡ ಇಬ್ಬರು ಕೂಡ ಮಾತಾಡ್ಕೊಂಡ್ವಿ. ಇನ್ನು ಅವರಿಬ್ಬರು ಕೂಡ ತಮ್ಮನಿಗೆ ಬಟ್ಟೆ ಸೆಲೆಕ್ಷನ್ ಮಾಡ್ತಾಯಿದ್ರು. ನನ್ನ ತಮ್ಮಂಗೆ ನಾನೇ ಮಾಡ್ತೀವಿ ಅಂತ ಇಬ್ಬರು ಕೂಡ ಅವನಿಗೆ ಮಾಡ್ತಾಯಿದ್ರು. ಒಬ್ಬಳು ಹಿಂದೆ ಒಬ್ಬಳು ಮುಂದ್ಗಡೆ, ಅವ್ನ ಹಿಂದೆ ಮುಂದೆ ನಿಂತ್ಕೊಂಡು ಇಬ್ಬರು ಕೂಡ ಅವನಿಗೆ ಸೆಲೆಕ್ಷನ್ ಮಾಡ್ತಾಯಿದ್ರು. ಇದು ತಗೋ ಅದು ತಗೋ, ಇದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ. ಅವನು ಕೂಡ ಅವ್ರು ಯಾವ್ದು ತಗೋ ಅಂತ ಹೇಳ್ತಾಯಿದ್ರು, ಅದನ್ನೇ ನೋಡ್ತಾ ಇದ್ದ. ಪ್ಯಾಂಟ್ ಮಾತ್ರ ಅವ್ರು ತೋರಿಸಿದ್ದು ಒಂದೊಂದು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಅವ್ನು ಇಷ್ಟಪಟ್ಟಿದ್ದೇ ಸೆಲೆಕ್ಟ್ ಮಾಡ್ಕೊಂಡ. ಶರ್ಟ್ ಮಾತ್ರ ಅವ್ರು ಇಷ್ಟಪಟ್ಟು ತಗೊಂಡಿದ್ದು, ಪ್ಯಾಂಟ್ ಮಾತ್ರ ನಿಜಕ್ಕೂ ಅವ್ನು ತಗೊಳ್ಳಿಲ್ಲ. ನನಗಿದು ಬೇಡ ಕಣೆ, ಚೆನ್ನಾಗಿಲ್ಲ ಅಂತ ಹೇಳಿ ಅವ್ನು ಇಷ್ಟಪಟ್ಟಿದ್ದ ಪ್ಯಾಂಟ್ ತಗೊಂಡ. ಶರ್ಟ್ ಮಾತ್ರ ಇಬ್ಬರು ಕೂಡ ಚೆನ್ನಾಗಿತ್ತು, ಸೆಲೆಕ್ಷನ್ ಮಾಡಿದ್ರು, ಸೆಲೆಕ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ ಇಷ್ಟ ಆಯಿತು, ಅವನು ಕೂಡ ಇಷ್ಟಪಟ್ಟ. ಸರಿ ಬೇಗ ಬೇಗ ತಗೊಳ್ಳಿ, ಟೈಮ್ ಆಗೋಗಿದೆ ಅಂತ ಅಕ್ಕ ಬೇಗ ಬೇಗ ತಗೊಳ್ಳಿ ತಗೊಳ್ಳಿ ಅಂತ ಇದ್ಲು. ನಾವು ಕೂಡ ಅವಳಿಗೆ ರೇಗ್ತಾ ಇದ್ವಿ, ಬಂದಿರೋದೇ ನೀನು ಲೇಟು, ಮಧ್ಯಾಹ್ನ ಬಂದ್ಬಿಟ್ಟು ಬೇಗ ಬೇಗ ತಗೋ ಅಂತ ಹೇಳ್ತಾ ಇದೆಯಲ್ಲ ಅಂತ. ಇನ್ನೂ ಕೂಡ ಶಾಪಿಂಗ್ ಮಾಡೋದಿತ್ತು ನಾವು, ಇನ್ನು ಅಕ್ಕನ ಮಗನಿಗೆ ಮತ್ತು ಭಾವನಿಗೆ ಎಲ್ಲ ಕೂಡ ತಗೊಳ್ಳೋದಿತ್ತು. ಹಾಗಾಗಿ ಬೇಗ ಬೇಗ ತಗೊಳ್ಳಿ ಅಂತ ಹೇಳ್ತಾ ಇದ್ಲು. ಸರಿ ಆಯಿತು ತಗೊಳ್ಳೋಣ ಅಂತ ಅಂದ್ಕೊಂಡು ಇನ್ನು ಅಕ್ಕನ ಮಗನಿಗೂ ಒಂದು ಜೊತೆ ಬಟ್ಟೆ ತಗೊಬಿಡೋಣ ಅಂತ ಹೇಳಿ ಅವನಿಗೂ ಕೂಡ ಸೆಲೆಕ್ಷನ್ ಮಾಡ್ತಾ ಇದ್ವಿ. ಅವನಿಗೂ ಒಂದು ಪ್ಯಾಂಟು ಶರ್ಟು ತೊಗೊಳ್ಳೋಣ ಅಂತ ಹೇಳಿ ಅವನಿಗೂ ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನು ಭಾವನಿಗೆ, ಭಾವ ಏನು ರೆಡಿ ಬಟ್ಟೆ ಏನು ಹಾಕಲ್ಲ, ಅವ್ರು ಇಷ್ಟಪಡಲ್ಲ, ಹಾಗಾಗಿ ಪೀಸ್ನೇ ಹರಿಸ್ಕೊಳ್ಳೋಣ ಅಂತ ಅಕ್ಕ ಹೇಳಿದ್ಲು. ಸರಿ ಆಯಿತು ಹೇಳಿ ನೋಡಿ ಚೆನ್ನಾಗಿರೋ ಪೀಸ್ಗಳನ್ನೇ ಹರಿಸ್ಕೊಬಿಡೋಣ, ಹೊಲ್ಕೊಡ್ತಾರೆ ಭಾವ, ಪೀಸ್ನೇ ತೊಗೊಬನ್ನಿ, ನನಗೆ ಪರಿಚಯ ಇದ್ದಾರೆ ಇಲ್ಲಿ, ಒಂದಿನಕ್ಕೆಲ್ಲ ಹೊಲ್ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಅವ್ರಿಗೆ ಪೀಸ್ನೇ ತೊಗೊಂಡ್ವಿ. ಇನ್ನು ಭಾನುವಾರನೇ ತಿಥಿ ಇರೋದ್ರಿಂದ ನಾವು ಪೀಸ್ನೇ ಭಾವಂಗೆ ತೊಗೊಂಡ್ವಿ. ಎಲ್ಲ ಕೂಡ ಚೆನ್ನಾಗಿತ್ತು.
ಫಸ್ಟ್ ಒಂದು ಶರ್ಟ್ ತಗೊಂಬಿಟ್ಟು.
ಫ್ಯಾನ್ಸಿ ಕೌಂಟರ್ ರಿಸೀವ್ ಮಾಡ್ಕೊಳ್ಳಿಪ್ಪ ಕಸ್ಟಮರ್ನ.
ಈ ಥರ ಹಾಕಲ್ಲ ಅವರು, ಒಂದು ಸ್ವಲ್ಪ ಡೀಸೆಂಟಾಗಿ ಇರಲಿ.
ಹ್ಞೂ, ಅದು ಚೆನ್ನಾಗಿ.
ಇನ್ನು ಅಕ್ಕ ಲೇಟಾಗಿ ಬಂದ್ಲಲ್ಲ, ಹಾಗಾಗಿ ಸೀರೆ ಎಲ್ಲನೂ ಒಂದು ರೌಂಡು ನೋಡ್ಕೊಬರೋಣ ಬಾ ಅಂತ ಕರೆದ್ಲು. ಸರಿ ಆಯಿತು ಅಂತ ಬಟ್ಟೆ ಮೇಲೆ ಹುಡುಗರಿಗೆ ಮತ್ತು ಭಾವನಿಗೆಲ್ಲ ತೊಗೊಂಡು ಕೆಳಗಡೆ ಬಂದು ಸ್ಯಾರಿ ಎಲ್ಲನೂ ಒಂದು ರೌಂಡು ನೋಡ್ತಾ ಇದ್ವಿ. ಸೀರೆನೂ ಕೂಡ ತುಂಬಾ ಚೆನ್ನಾಗಿತ್ತು. ಅಕ್ಕನ ತಗೋತೀಯಾ ಅಂತ ಕೇಳಿದೆ. ಇಲ್ಲ ಇಲ್ಲ, ಇವಾಗೇನು ತಗೊಳ್ಳೋದೇನು ಬೇಡ, ಗೌರಿ ಹಬ್ಬಕ್ಕೆ ಬಂದು ತೊಗೊಂಡ್ರಾಯ್ತು, ಇವಾಗ ಹಂಗೆ ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಂದ್ಕೊಂಡೆ ಅಷ್ಟೇ ಅಂತ ಹೇಳಿದ್ಲು. ಸೀರೆಗಳಂತೂ ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಗ್ತಾಯಿತ್ತು ಸೀರೆಗಳು. ಇನ್ನೊಂದು ಸಲ ಬಂದಾಗ ತೊಗೊಂಡ್ರಾಯ್ತು, ಇನ್ನೇನೋ ಗೌರಿ ಹಬ್ಬ ಹತ್ರ ಬರ್ತೈತಲ್ವ, ತೊಗೊಂಡ್ರಾಯ್ತು ಅಂತ ಅಕ್ಕ ಹೇಳಿದ್ಲು. ಸರಿ ಆಯಿತು ಅಂತ ಅಂದ್ಕೊಂಡೆ. ಇವಾಗ ಇಲ್ಲಿ ಈ ಕೌಂಟ್ರಿಗೆ ಬಂದ್ವಿ. ಇಲ್ಲಿ ಮೈಸೂರು ಸಿಲ್ಕ್ ಅಂತ ಇರೋದಂತೆ. ಹಾಗಾಗಿ ಅಕ್ಕ ಒಂದು ಸಲ ನೋಡ್ಕೊಂಡು ಹೋಗೋಣ ಬಾ, ಚೆನ್ನಾಗಿದ್ದರೆ ನೋಡೋಣ, ಒಂದು ತೊಗೊಳ್ಳೋಣ ಅಂತ ಹೇಳಿದ್ಲು. ಸರಿ ಆಯಿತು ಬಾವ ಅಂತ ಹೇಳಿ ಹೋದ್ವಿ. ಅಲ್ಲೂ ಕೂಡ ಮೈಸೂರು ಸಿಲ್ಕ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಆದರೆ ಅವಳಿಗೆ ಕಲರ್ ಕಾಂಬಿನೇಷನ್ ಯಾವುದು ಕೂಡ ಇಷ್ಟ ಆಗಲಿಲ್ವಂತೆ. ಆದರೂ ಕೂಡ ಒಂದೊಂದು ಅನ್ನೋದಾಗಿ ನೋಡ್ತಾ ಇದ್ಲು. ನನಗೂ ಕೂಡ ಇಷ್ಟ ಆಗಿದ್ದೆಲ್ಲನೂ ತೋರಿಸ್ತಾ ಇದ್ದೆ, ನೋಡಿಲ್ಲಿ ಈ ಥರ ಎಲ್ಲ ಚೆನ್ನಾಗಿದೆಯಲ್ವಾ ಅಂತ. ಅವಳು ಕೂಡ ತಾಡಿ ನೋಡೋಣ, ಇದು ನೋಡೋಣ, ಅದು ನೋಡೋಣ ಅಂತ. ನೀವು ಕೇಳಬೇಕಾ, ಹೆಣ್ಮಕ್ಳಿಗೆ ಬಟ್ಟೆ ಅಂಗಡಿಗೆ ಹೋಯ್ತು ಅಂತ ಹೇಳಿದ್ರೆ ಮುಗೀತು, ಅಲ್ಲಿಗೆ ಮುಗೀತು. ಬಟ್ಟೆ ಅಂಗಡಿ ಬಿಟ್ಟು ಅಳ್ಳಾಡಲ್ಲ. ಇನ್ನು ಸ್ಯಾರಿ ಅಂಗಡಿ, ಡ್ರೆಸ್ ಅಂಗಡಿ ಅಂತ ಹೊರಟೋಗ್ಬಿಟ್ರೆ ಅಲ್ಲಿಗೆ ಇನ್ನು ಅಲ್ಲಿ ಎಷ್ಟು ಬೇಕಷ್ಟು ತೊಗೊಂಡು ಬರೋ ತನಕನೂ ಅವ್ರಿಗೆ ಸಮಾಧಾನ ಆಗಲ್ಲ. ಹೆಣ್ಮಕ್ಳೇ ಅಷ್ಟು ಸೆಲೆಕ್ಷನ್ ಮಾಡೋದು ತುಂಬ ಲೇಟು. ಹಾಗಾಗಿ ಹೆಣ್ಮಕ್ಳನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗೋಕ್ಕೆ ಅವರ ಯಜಮಾನ್ರುಗಳು ಬೇಜಾರು ಮಾಡ್ತಾರೆ. ಇದಕ್ಕೋಸ್ಕರನೇ ನಾವು ಬೆಳಗ್ಗೆ ಬಂದಿದ್ದು ಒಂದೇ ಅಂಗಡೀಲಿ ಎಷ್ಟೊತ್ತು ಗಂಟೆ ಟೈಮ್ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಮೂರು ಗಂಟೆ ಹಾಗೇ ಹೋಯ್ತು. ಅಲ್ಲಿ ಎರಡು ಗಂಟೆ ಎರಡೂವರೆ ಹಾಗೇ ಹೋಯ್ತು ನಮಗೆ ಅಲ್ಲಿ. ಸರಿ ಅಂತ ಬೇಡ ಬಾ, ಯಾವುದು ಇಷ್ಟ ಆಗ್ತಾಯಿಲ್ಲ, ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಹೇಳಿ ಅಕ್ಕ ಕರ್ಕೊಂಡು ಬಂದ್ಲು. ಇಲ್ಲಿ ದುಡ್ಡು ಕೌಂಟ್ರ್ ಹತ್ರ ಬಂದರೆ, ಬಿಲ್ ಕಟ್ಟೋ ಕೌಂಟ್ರ್ ಹತ್ರ ವಿಪರೀತ ಜನ ಫ್ರೆಂಡ್. ಆ ರಶ್ ನೋಡಿ ಅಕ್ಕ ಎದುರ್ಬಿಟ್ಲು, ನೀನು ಕ್ಯೂವಲ್ಲಿ ನಿಂತ್ಕೋ, ಬಿಲ್ಲೆಲ್ಲ ಕಟ್ಬಿಡು ಫಸ್ಟು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ನಾನು ಬಿಲ್ಲೆಲ್ಲ ಕಟ್ಟಾದಮೇಲೆ ಕೂಡ ಈ ಓನರು ಕೂಡ ಒಂದೆರಡು ಮಾತಾಡಿದ್ದಾರೆ. ನನಗಂತೂ ಖುಷಿನೇ ಆಯಿತು. ಈ ಅಂಗಡಿ ಬಗ್ಗೆ ಹೇಳಿದ್ರು, ಮತ್ತು ನಾನು ಯೂಟ್ಯೂಬ್ ಚಾನಲ್ ಬಗ್ಗೆ ಆಲ್ the best ಅಂತ ಹೇಳಿದ್ರು. ಖುಷಿ ಆಯಿತು ನನಗೆ.
ಹಾಯ್ ಫ್ರೆಂಡ್ಸ್, ನಮ್ಮ ಅಂಗಡಿ ಬಂದು ಮೈಸೂರಲ್ಲಿದೆ. ಯುವರಾಜ್ ಸಿಲ್ಕ್ ಯುವರಾಜ್ ಸಿಲ್ಕ್ ಅನ್ನೋ ನೇಮಲ್ಲಿದೆ, ನಜರ್ಬಾದಲ್ಲಿದೆ. ಸೊ ಮ್ಯಾಮ್ ಕೂಡ ಇವತ್ತು ನಮ್ಮ ಅಂಗಡಿಗೆ ಪರ್ಚೇಸಿಗೆ ಬಂದಿದ್ದಾರೆ. ಸೊ ನೀವು ರೆಗ್ಯುಲರ್ ಬರ್ತಿರ್ತೀರಾ?
ಹಾ, ಬರ್ತಿದ್ದೀನಿ. ಇದು ಎರಡನೇ ಸಲ ಬಂದಿದ್ದೀನಿ.
ಓಕೆ, ನಿಮ್ಗೆ ಏನು ಅನ್ನಿಸ್ತು ಮ್ಯಾಮ್?
ತುಂಬಾ ಚೆನ್ನಾಗಿದೆ, ಹಾ, ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಸೊ ಹಾಂ, ಓಕೆ.
ಕಲರ್ಸು, ಡಿಸೈನ್ಸು ಎಲ್ಲ ಚೆನ್ನಾಗಿ ಇಷ್ಟ ಆಯ್ತು. ಹಾ ಹಾ, ಇಷ್ಟ ಆಗಿದೆ, ಅದನ್ನ ನೋಡೇ ಬಂದಿದ್ದೀನಿ.
ನನ್ನ ವಿಡಿಯೋದಲ್ಲಿ ತೋರ್ಸೋದ್ರನೇ ಇದೆಯಾ? ಓಕೆ, ಸರಿ. ಸೊ ಮ್ಯಾಮ್ ಕೂಡ ಹೊಸದಾಗಿ ಅಂದರೆ ಯೂಟ್ಯೂಬ್ ಬ್ಲಾಗ್ ಓಪನ್ ಮಾಡ್ತಾ ಇದ್ದಾರೆ. ಸೊ ಖಂಡಿತ ಸಕ್ಸಸ್ಫುಲ್ ಆಗಲಿ. ಸೊ ಇದೇ ಥರ ವೀಡಿಯೋಸ್, ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. ಸೊ ವಿಡಿಯೋ ನನ್ನ ಕೂಡ ವಿಡಿಯೋ ಮಾಡಿ ಅಂತ ಕೇಳಿದ್ರು, ನನಗೂ ಕೂಡ ಖುಷಿ ಆಯಿತು. Thank you ma'am.
ಇನ್ನು ನನಗೆ ಅವರು ಮಾತಾಡಿದಂತೂ ತುಂಬಾ ಖುಷಿ ಆಯಿತು. ನಾವು ಶಾಪಿಂಗ್ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಕೂಪನ್ ಕೊಡ್ತಾರೆ, ಊಟದ ಕೂಪನ್ ಕೊಡ್ತಾರೆ. ಸಾವಿರದ ಆರುನೂರು ರೂಪಾಯಿ ಶಾಪಿಂಗ್ ಮಾಡಿದ್ರೆ ಊಟದ ಕೂಪನ್ ಕೊಡ್ತಾರೆ. ನಾವು ಜಾಸ್ತಿನೇ ಶಾಪಿಂಗ್ ಮಾಡಿದ್ವಿ. ಹಾಗಾಗಿ ಮೇಡಮ್ ನಿಮಗೆ ಊಟದ ಕೂಪನ್ ಇದೆ, ನಮ್ಮದೇ ಹೋಟೆಲ್ ಇದೆ, ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಹೋಟೆಲ್ಗೆ ಬಂದ್ವಿ. ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿತ್ತು, ನಮಗೆ ತುಂಬಾ ಇಷ್ಟ ಆಯಿತು. ಜನ ಅಂತೂ ರಶ್ ಇತ್ತು. ಹಾಗಾಗಿ ವೇಟ್ ಮಾಡಿ ಮೇಡಮ್ ಸ್ವಲ್ಪ ಹೊತ್ತು, ಚನ್ ತುಂಬ ಜನ ಇದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ನಾವು ಅಲ್ಲೇ ಸೈಡಲ್ಲಿ ಕೂತ್ಕೊಂಡ್ವಿ.
ಇನ್ನು ಅಕ್ಕನೂ ತಮ್ಮನೂ ಕೂಡ ಫೋಟೋ ಶೂಟಿಂಗ್ ನಡೀತಾ ಇತ್ತು, ನಾವು ನೋಡ್ತಾ ಇದ್ವಿ. ನನ್ನ ಮಗ ಅಂತೂ ಅದು ಸೋಫಾ ಮೇಲೆ ಕೂತ್ಕೊಂಡು ತುಂಬಾ ಖುಷಿ ಪಡ್ತಾ ಇದ್ದ, ಕಾಲ ಮೇಲೆಲ್ಲ ಕಾಲು ಹಾಕ್ಕೊಂಡು. ಸರಿ, ಇಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಮೇಲ್ಗಡೆ ಹೋದ್ವಿ, ಐದನೇ ಫ್ಲೋರ್ಗೆ ಹೋದ್ವಿ. ಅಲ್ಲಿ ಕೂಡ ನನ್ನ ಮಗಳಿಗೆ ಆರ್ಡ್ರು ಮಾಡವ ಎಲ್ಲನೂ ಕೂಡ ಅಂತ ಹೇಳಿದ್ವಿ. ನವೀನ್ ಮತ್ತು ಭಾವ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಸರಿ, ಎಲ್ರಿಗೂ ಸೇರಿ ಆರ್ಡ್ರು ಮಾಡು ಅಂತ ಹೇಳಿದ್ವಿ. ಸರಿ ಅಂತ ಅವಳು ಕೂಡ ಮೆನು ತಗೊಂಡು ಎಲ್ಲ ಕೂಡ ಆರ್ಡ್ರು ಮಾಡಿದ್ಲು ಆರ್ಡ್ರು ಮಾಡಿದ್ಲು.
Rice, dessert, choice of ice cream, Hakka noodles, breads, ರಾಗಿ ಮುದ್ದೆನೂ ಐತೆ. ರಾಗಿ ಮುದ್ದೆ, ರೋಟಿ, ಪ್ಲೇನ್ ರೋಟಿ, ನಾನು ಕುಲ್ಚಾ.
ಇನ್ನು ಫಸ್ಟು ಸೂಪ್ ತೊಗೊಂಡ್ವಿ. ವೆಜಿಟೇಬಲ್ ಸೂಪು ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ಮಾತ್ರ.
South Indian cafe.
South Indian cafe ಅಂತ ಹೇಳಿ.
ಅಯ್ಯೋ, ಅಲ್ಲಿ ನೋಡ್ರಿ ವರುಣ ಮನೆ
ಹೋಗ್ತಾ ಹೋಗ್ತಾ ಕಟ್ಟಾಯ್ತು.
ಕಳ್ಸವಳಲ್ಲ ಮಧು.
ತಗೊಳ್ಳಿ.
ಇನ್ನು ಈ ಹೋಟ್ಲ್ ಹೆಸರು ಬಂದು ಸೌತ್ ಇಂಡಿಯನ್ ಕೆಫೆ ಅಂತ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಮಗಳಂತೂ ವೆರೈಟಿ ವೆರೈಟಿ ಇನ್ನು ಕೂಡ ಆರ್ಡ್ರ್ ಮಾಡಿದ್ಲು, ಸಖತ್ತಾಗಿತ್ತು. ನಮಗಂತೂ ಹೊಟ್ಟೆ ಹಸ್ವಾಗಿತ್ತು, ಕೂಡ ತುಂಬ ಚೆನ್ನಾಗಿ ಇತ್ತು. ಊಟ ಮಾಡಿದ್ವಿ. ಇನ್ನು ಭಾವ ಮತ್ತು ನವೀನ್ ಕೂಡ ಬಂದರು. ಅವರು ಶಾಪಿಂಗ್ ಏನು ಕೂಡ ಬರೋಕ್ಕಾಗಲಿಲ್ಲ, ಅವ್ರವ್ರ ಕೆಲಸಗಳಿತ್ತು. ಇನ್ನು ಊಟ ಟೈಮ್ಗಂತೂ ಬಂದರು, ಸಖತ್ತಾಗಿತ್ತು. ನಾವು ಊಟ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇನ್ನು ಇದು ಈಸಿ ಇರುತ್ತೆ, ಏನೂ ಕಷ್ಟ ಆಗಲ್ಲ ಹೋಟ್ಲಿಗೆ ಬರೋಕ್ಕೆ. ಇನ್ನು ಆ ಬಟ್ಟೆ ಅಂಗಡಿ ಇದೆಯಲ್ವಾ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇರೋವಂಥದ್ದು ಇದು ಹೋಟ್ಲು. ಹೋಟ್ಲಿಗೆ ಹಿಂಸೆ ಆಗಲ್ಲ, ಸ್ವಲ್ಪ ದೂರ ನಡ್ಕೊಂಡು ಬಂದರೆ ಅಲ್ಲೇ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಹೋಟ್ಲು ಕೂಡ, ಅಸ್ಸಮ್ಮಾಗಿದೆ, ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಕೂಡ ಟೇಸ್ಟು ಕೂಡ ಚೆನ್ನಾಗಿದೆ. ನನ್ನ ಮಗಳಂತೂ ವೆರೈಟಿ ವೆರೈಟಿ ಮಾತ್ರ ಬುಕ್ ಮಾಡಿದ್ಲು, ನಮಗಂತೂ ತುಂಬಾ ಇಷ್ಟ ಆಯಿತು. ನಾವಂತೂ ಇಡೀ ದಿನ ಶಾಪಿಂಗು ಹೋಟೆಲ್ಲು ಅಂತಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮಗಂತೂ ಖುಷಿ ಆಯಿತು. ತುಂಬ ದಿನಗಳಾಗೋಗಿತ್ತು ಈ ಥರ ಟೈಮ್ ಸ್ಪೆಂಡ್ ಮಾಡಿ. ದೊಡ್ಡಕ್ಕ ಮತ್ತು ಭಾವ ಇಬ್ಬರು ಕೂಡ ಇಲ್ಲ, ಅದೇ ಒಂದು ಬೇಜಾರಾಗಿದ್ದು. ಇನ್ನು ನನ್ನ ಮಗಳು ಜಾಮೂನು ಕೂಡ ಆರ್ಡ್ರು ಮಾಡಿದ್ಲು, ಮತ್ತು ವಿತ್ ಐಸ್ ಕ್ರೀಮ್ ಎರಡು ಕೂಡ, ಜಾಮೂನ್ ವಿತ್ ಐಸ್ ಕ್ರೀಮ್ ಎರಡು ಕೂಡ ಆರ್ಡ್ರು ಮಾಡಿದ್ಲು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವು ಕೂಡ ಅದನ್ನೆಲ್ಲ ತಿಂದ್ಕೊಂಡು ಬೇಗ ಟೈಮ್ ಆಗುತ್ತೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ಅಕ್ಕ ಅಂತೂ ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತಲೇ ಅಂತ ಇದ್ಲು. ನಾವು ಅವಳಿಗೆ ಬಂದಾಗ್ಲಿಂದನೂ ಕೂಡ ಒಂದೇ ರೇಗಿಸ್ತಿದ್ದು, ಬಂದಿದ್ದೇ ಲೇಟು ನೀನು, ಯಾಕೆ ಟೈಮ್ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀಯ, ಆರಾಮಾಗಿ ಕೂತ್ಕೊಂಡು ತಿನ್ನು ಅಂತ ಹೇಳಿದೆ. ಸರಿ ಅಂತ ಹೇಳಿ ಎಲ್ಲರೂ ಕೂ ಎಲ್ಲರೂ ಕೂಡ ಕೂತ್ಕೊಂಡು ಆರಾಮಾಗಿ ತಿಂತಾಯಿದ್ವಿ.
ಇನ್ನು ಎಲ್ಲ ತಿಂದಾದಮೇಲೆ ಬಿಲ್ಲೆಲ್ಲ ಪೇ ಮಾಡಿ ಇನ್ನು ಹೊರಗಡೆ ಬಂದ್ವಿ. ಅಕ್ಕ ಮತ್ತು ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕು ಅಂತ ಹೇಳಿದ್ಲು. ನಾನು ಮತ್ತು ನನ್ನ ಹಸ್ಬೆಂಡು ಮತ್ತು ಭಾವ ಇಬ್ಬರೂ ಕೂಡ ಮಕ್ಕಳನ್ನ ನೀವು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಬನ್ನಿ, ಅವರು ಹೋಗ್ತಾರೆ, ನಾವಲ್ಲಿ ಆಟೋ ಮಾಡ್ಕೊಂಡು ಬರ್ತೀವಿ ಮಾರ್ಕೆಟ್ ಹತ್ರ, ಹೋದ್ರಾಯಿತು ಅಂತ ಹೇಳಿದೆ. ಸರಿ ಅಂತ ಹೇಳಿ ಫೈನಲಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಮನೆಗೆ ಕೂಡ ಬಂದ್ವಿ. ಬಂದ ತಕ್ಷಣ ನಾನು ಈ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಬಂದ ತಕ್ಷಣ ಕೆಲಸ ಸ್ಟಾರ್ಟ್ ಆಯಿತು, ಕೆಲಸ ಮಾಡಿದೆ. ನೋಡಿ ಫ್ರೆಶ್ ಅಪ್ ಕೂಡ ಆಗಿಲ್ಲ ಇನ್ನೂ ಕೂಡ, ಇವಾಗ ಆಗಬೇಕು. ಇಲ್ಲಿ ನೋಡಿ ಅಡುಗೆ ಮಾಡ್ತಾ ಇದ್ದೀನಿ. ಸಾಂಬಾರು ಕೂಡ ಏನೂ ಇರಲಿಲ್ಲ, ಹಾಗಾಗಿ ಕಡಲೆಕಾಳು ಬಟಾಣಿ ಕಾಳನ್ನ ಮೊಳಕೆ ಕಟ್ಟಿದ್ದೆ, ಹಾಗಾಗಿ ಮೊಳಕೆ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಸೈಡಲ್ಲಿ ಕೂಡ ಅನ್ನಕ್ಕೆ ಇಟ್ಟಿದ್ದೀನಿ. ಅಕ್ಕನೂ ಕೂಡ ಹೋದ್ಲು ಮಾರ್ಕೆಟ್ಗೆ, ಸ್ವಲ್ಪ ಹೂವೆಲ್ಲ ತಗೊಳ್ಳೋಣ ಅಂತ ಹೋದ್ವಿ. ಯಪ್ಪ ಸಖತ್ತು ಜನ, ವಿಪರೀತ ಜನ. ನಾನು ಮಾರ್ಕೆಟಲ್ಲಿ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟು ಜನ ಅಂದರೆ ಫ್ರೆಂಡ್ಸ್, ಸಖತ್ತು ಜನ ಇದ್ದರು. ನೋಡಿ ಯಪ್ಪ ಏನು ಜನ ಅಂತ ಅನ್ನಿಸ್ಬಿಡ್ತು. ಟಿ ವಿ ಓಡ್ತಾ ಇದೆ, ಧಾರಾವಾಹಿ ಸೀರಿಯಲ್ ನೋಡ್ತಾ ಇದ್ದೀನಿ. ಹಾಗೆ ನೋಡ್ತಾ ನೋಡ್ತಾ ಅಡುಗೆನೂ ಕೂಡ ಮಾಡ್ತಾ ಇದ್ದೀನಿ. ಸೌಂಡ್ ಕಟ್ ಮಾಡ್ತೀನಿ, ಡಿಸ್ಟರ್ಬೆನ್ಸ್ ಆಗುತ್ತೆ. ಇಲ್ಲಿ ನೋಡಿ ಇಷ್ಟು ರಾಸಿ ಬಟ್ಟೆ ನಿನ್ನೆ ಒಗ್ದಾಕಿದ್ದು ಇವತ್ತು ಒಣಗೈತೆ. ಎಲ್ಲ ಮಡ್ಚಿಡಬೇಕು. ಕೆಲಸ ಅಂತೂ ಬೇಜಾನ್ ತುಂಬಾ ಇದೆ. ಫಸ್ಟು ಫ್ರೆಶ್ ಅಪ್ ಆಗಬೇಕು. ಸ್ವಲ್ಪ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ಆಗೋಣ ಅಂತ ಕೂತ್ಕೊಂಡೆ. ಇನ್ನು ಆಮೇಲೆ ಟೈಮ್ ಆಗಲ್ಲ, ವೀಡಿಯೋ ಎಂಡ್ ಮಾಡಲೇ ಇಲ್ವಲ್ಲ ಅಂತ ವೀಡಿಯೋ ಮಾಡೋಣ ಅಂತ ಕೂತ್ಕೊಂಡೆ. ನಾಳೆ ಶುಕ್ರವಾರ, ಆಷಾಢ ಶುಕ್ರವಾರ, ಮೂರನೇ ಆಷಾಢ ಶುಕ್ರವಾರ. ಅದಕ್ಕೋಸ್ಕರ ಎಲ್ಲ ಕೂಡ ಈಗಲೇ ಪ್ರಿಪೇರ್ ಆಗಬೇಕು. ಬಾಗಿಲೆಲ್ಲ ತೊಳೆದು ಎಲ್ಲ ಮನೆಯೆಲ್ಲ ನೀಟ್ ಮಾಡಿ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದರೆ ನಮಗೆ ಕೂಡ ಈಸಿ ಆಗುತ್ತೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ಬೋದು. ಹಾಗಾಗಿ ಎಲ್ಲ ಕೂಡ ಕೆಲಸ ಮಾಡ್ತಾಯಿದ್ದೀನಿ ಪಟ ಪಟ ಅಂತ. ಕೊತ್ತಂಬರಿ ಸೊಪ್ಪು ತಂದಿದೆ, ಅದನ್ನೆಲ್ಲ ಬಿಡಿಸಿ ಡಬ್ಬಿಗೆ ಹಾಕಿ ಇಟ್ಟು ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಹೇಗೆಲ್ಲ ಇತ್ತು ನಮ್ಮ ಶಾಪಿಂಗ್ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಊಟನೂ ಕೂಡ ತುಂಬ ಚೆನ್ನಾಗಿತ್ತು, ಶಾಪಿಂಗು ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿಕೊಂಡು ಶಾಪಿಂಗ್ ಮಾಡಿದ್ವಿ. ಸಾಕಪ್ಪ ಸಾಕು ಅನ್ನಿಸ್ತು. ಸಿಂಪಲ್ ಶಾಪಿಂಗ್ಗೆ ಇಷ್ಟೊಂದು ಟೈಮ್ ತಗೋತು. ಬೆಳಗ್ಗೆ ಹೋಗಿ ಸಂಜೆ ಬಂದ್ವಿ. ಸಂಜೆ ಬರೋಷ್ಟರೊಳಗೆ ಆವಾಗಲೇ ಆರು ಗಂಟೆ ಐದು ಗಂಟೆ ಆಗೋಗಿತ್ತು. ಹೇಗನ್ನಿಸ್ತು ನಿಮಗೆಲ್ಲ? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೈಕ್ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಆದಷ್ಟು ಬೇಗ ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತೀನಿ. ಈ ವಿಡಿಯೋಗೆ ಹೇಳ್ತೀನಿ ಟಾಟಾ ಬಾಯ್ ಬಾಯ್ ಎಲ್ರಿಗೂ ಕೂಡ. ನಾಳೆ ಶುಕ್ರವಾರ, ಮೂರನೇ ಶುಕ್ರವಾರ, ಆಷಾಢ ಶುಕ್ರವಾರದ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಎಲ್ರಿಗೂ ಕೂಡ bye, take care, love you all.